ಕಾಲುವೆಹಳ್ಳಿಯ ಸೂಲಗಿತ್ತಿ ತಳುಕಿನ ತಿಮ್ಮಕ್ಕ ಮತ್ತು ಗೋಪಾಲಕಿ ಪಾರ್ವತಮ್ಮನವರ ನಿಸ್ವಾರ್ಥ ಸೇವೆಯನ್ನ ಶ್ರೀ ಶಾರದಾಶ್ರಮದ ಸದ್ಭಕ್ತರು ಗುರುತಿಸಿ ಸನ್ಮಾನಿಸುತ್ತಿರುವುದು ಶ್ಲಾಘನೀಯ ಸೇವೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಉಪಾಧ್ಯಕ್ಷ ಕೆಪಿ ಭೂತಯ್ಯ ತಿಳಿಸಿದ್ದಾರೆ. ಚಳ್ಳಕೆರೆ ತಾಲೂಕಿನ ಕಾಲುವೆಹಳ್ಳಿ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ನೂರಾರು ಗರ್ಭಿಣಿ ಸ್ತ್ರೀಯರಿಗೆ ಉಚಿತವಾಗಿ ಹೆರಿಗೆ ಮಾಡಿಸಿರುವ ಸೂಲಗಿತ್ತಿ ತಳುಕಿನ ತಿಮ್ಮಕ್ಕ ಮತ್ತು ನೂರಾರು ದೇಸಿ ಗೋವುಗಳನ್ನು ನಿಸ್ವಾರ್ಥವಾಗಿ ಪಾಲನೆ ಪೋಷಣೆ ಮಾಡುತ್ತಿರುವ ಪಾರ್ವತಮ್ಮನವರಿಗೆ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶಿಲ್ಪಾ ರಮೇಶ್ ಮತ್ತು ಆಶಾ ಅನೂಪ್ ಅವರು ಆಹಾರ ಸಾಮಗ್ರಿಗಳನ್ನು, ಗೃಹ ಬಳಕೆಯ ವಸ್ತುಗಳನ್ನು ಸನ್ಮಾನ ಹಾಗೂ ಗೌರವಧನದ ವಿತರಣಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಜಿಲ್ಲಾ ಪ್ರಯೋಗಶಾಲಾ ತಾಂತ್ರಿಕ ಅಧಿಕಾರಿ ಜೆಎಚ್ ರಾಘವೇಂದ್ರ ಮಾತನಾಡಿದರು. ಈ ಸಂದರ್ಭದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರು ಸೂಲಗಿತ್ತಿ ತಳುಕಿನ ತಿಮ್ಮಕ್ಕ, ಗೋಪಾಲಕಿ ಪಾರ್ವತಮ್ಮ ಹಾಗೂ ತಿಮ್ಮಕ್ಕ ಅವರನ್ನ ನೋಡಿಕೊಳ್ಳುತ್ತಿರುವ ಪಾಲಕರನ್ನ ಸನ್ಮಾನಿಸಿ ಗೌರವಧನ ಮತ್ತು ಆಹಾರ ಧಾನ್ಯಗಳನ್ನು ವಿತರಿಸಲಾಯಿತು.
ಆದವ ತಂಗಿಗಳ ಒಂಬತ್ತು ತಿಂಗಳು ನವಮಾಸ ತುಂಬಿದ ಮೇಲೆ ಆ ಹೆರಿಗೆ ನೋವು ಕಾಣಿಸ್ಕೊಂಡ ಮೇಲೆ ಸೂಲ್ಗಿತ್ತಿ ಹುಡ್ಕೊಂಬಂದು ಡಾಕ್ಟರ್ಗಳು ಅದನ್ನು ಶ್ರಮಪಟ್ಟು ತಿಮ್ಮಣ್ಣನವರು ಅದನ್ನು ಹೆರಿಗೆ ಮಾಡಿಸಿದ್ರೆ ಅವಾಗ ಸೂಲ್ಗಿತ್ತಿ ಅಂತ ಯಾತ್ರ ಒಂದು ಇದು ಬಾರಿಸ್ತಿದ್ರು, ಒಂದು ಟಮಟೆ ಬಾರಿಸಿದ್ರು, ಒಂದು ತಂಬಾಣೆ ಅಂತಂದ್ರೆ ಕಂತ್ರಿ ಗಂಗಳ ಬಾರಿಸ್ತಿದ್ರು.
ಇದೇ ಸಂದರ್ಭದಲ್ಲಿ ಗೋಪಾಲಕಿ ಪಾರ್ವತಮ್ಮನವರ ಗೋವುಗಳಿಗೆ ಗೋಪೂಜೆ, ಇಂಡಿ ಹಾಗೂ ಬಾಳೆಹಣ್ಣು ವಿತರಿಸುವ ಮೂಲಕ ಗೋಸೇವೆ ಮಾಡಿದ್ದಾರೆ. ಸಂಘಟಕ ಸಮಾಜ ಸೇವಕ ಯತೀಶ್ ಎಂ ಸಿದ್ದಾಪುರ ಕಾರ್ಯಕ್ರಮದ ಬಗ್ಗೆ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಶುಭ ಸೋಮಶೇಖರ್, ಮೋಹಿನಿ ಸತ್ಯನಾರಾಯಣ, ರುಕ್ಮಿಣಿ ರಂಗಸ್ವಾಮಿ, ತಿಮ್ಮಣ್ಣ, ಲಿಂಗದಹಳ್ಳಿ ಪಾಲಣ್ಣ, ರಾಮಣ್ಣ, ಕಾಂತಣ್ಣ, ಬೇಕರಿ ಲೋಕೇಶ್, ಪಾಲಣ್ಣ, ಲೋಕೇಶ್ ಪೂಜಾರಿ, ರಾಜಣ್ಣ ಇತರರು ಹಾಜರಿದ್ದರು.
ಅದೇ ರೀತಿಯಾಗಿ ಗಂಗಮ್ಮ ಅಂತಕ್ಕಂಥ ಒಬ್ಬ ಬಾಲಕಿ ಆಗುತ್ತೆ ಬಾರಿಸ್ತಾರೆ. ಪಶುಪಾಲನಾ ಏನು ಗಾರು ಪಾಲಕ ಸ್ವಾಮಿ ಯಾರು ಪಶುಪಾಲನೆ ಮಾಡ್ತಿದ್ರು ಅಂತ ನಾವು ಪುರಾತನ ಕಾಲದಲ್ಲಿ ಕೇಳ್ತಿದ್ವಿ. ಯಾವುದೋ ಒಂದು ದೇವರು ಪಾಲಕ ಸ್ವಾಮಿ ಪುರಾತನ ಕಾಲದಲ್ಲಿ ದೇವರತ್ಗಳನ್ನ ಪಶುಪಾಲನೆ ಮಾಡ್ತಿದ್ರು. ಎಲ್ಲ ಎಲ್ಲ ಒಂದ್ ಕಡೆ ಗುಡ್ಡದ ಮಗ್ಲಲ್ಲಿ ಒಂದು ದೊಡ್ಡ ಹಾಕೊಂಡು ಅಲ್ಲಿ ಸ ಆ ಗೋಡನ್ನು ಸಂರಕ್ಷಣೆ ಮಾಡ್ತಕ್ಕಂಥ ಒಂದು ಇತಿಹಾಸವನ್ನು ನಾವು ನೋಡಿದ್ವಿ. ಆದರೆ ಇವತ್ತು ನಮ್ಮ ಗ್ರಾಮದಲ್ಲಿ ಪಾರ್ವತಿ ಅಂತಕ್ಕಂಥ ಒಬ್ಬ ಬಾಲಕಿ ಸುಮಾರು ನೂರ ನೂರಕ್ಕಿಂತ ಹೆಚ್ಚು ಪಶುಗಳು ಮತ್ತು ಹೋರಿಗಳಿದಾವೆ. ಅದನ್ನು ಹಗ್ಗ ಕಟ್ಟಿ ಕಟ್ಟಾಕಲ್ಲಂತೆ, ನಾನು ನೋಡಿಲ್ಲ, ಜನ ಹೇಳ್ತಾರೆ. ಆ ಘೋರಾರಣ್ಯದಲ್ಲಿ ಆಯಮ್ಮ ಇದ್ರು ಪಕ್ಕದೊಳಕ್ಕೆ ಹೋಗೋದು ಆಯಮ್ಮ ಹೆಂಗೆ ಹೋಗ್ತಾಳೋ ಎತ್ತುಗಳು ಹಂಗೆ ಹೋಗ್ತಾವಂತೆ. ಅದು ಶಿಸ್ತು. ಮೂಕು ಪ್ರಾಣಿಗಳಿಗೆ ಪಕ್ಕದ ಹೊಲಕ್ಕೆ ಹೋದಂಗೆ, ಇನ್ನೊಬ್ಬರ ತಂಡಿಗೆ ಹೋದಂಗೆ ಅದನ್ನ ಜಾಗೃತಿಗೆ ಆ ತಾಯಿ ಹೆಂಗೆ ಹೋಗ್ತಾಳೋ ದಾ ಅದನ್ನ ಎತ್ತು ಅದೇ ರೀತಿಯಾಗಿ ಸಾಲಾಗಿ ಹೋಗಿ ಆ ದೊಡ್ಡ ಸೇರ್ಕೊಂತ.